ಸರ್ವೇಪಿ ಸುಖಿನಃ ಸಂತು. ಇಂದಿನ ಭಕ್ತಿ ಸಂದೇಶ: ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಃ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿ ಭವತ್ಯುತ. ಕುಲಕ್ಷಯೇ ಪ್ರಣಶ್ಯಂತಿ, ಕುಲಕ್ಷಯವಾದಾಗ ಧರ್ಮವನ್ನೋದು ಧರ್ಮ ಅನ್ನೋದು ನಶಿಸಿ ಹೋಗುತ್ತೆ. ಯಾಕೆಂದರೆ ಕುಲಧರ್ಮವನ್ನು ನಾವು ಯಾವಾಗ ನಡೆಸಿಕೊಂಡು ಹೋಗ್ತೀವೋ ಆವಾಗಲೇ ಧರ್ಮ ಇರೋದು. ಧರ್ಮವನ್ನು ನಡೆಸ್ತಾ ಇದ್ದಂತಹ ಕುಲ ಅದರಲ್ಲಿ ತೊಂದರೆ ಆಗೋದ್ರಿಂದ ಅಥವಾ ಬೇರೆಯವರು ಅದನ್ನು ನಾಶ ಮಾಡೋದ್ರಿಂದ ನಶಿಸಿ ಹೋಗುತ್ತೆ. ಆ ಇಡೀ ಕುಲದಲ್ಲಿ ಬಂದಂತಹ ಧರ್ಮವಷ್ಟು ನಾಶ ಆಗೋಗುತ್ತೆ ಕುಲಕ್ಷಯವಾದಾಗ. ಕುಲಕ್ಷಯವೂ ಆಗಬಾರ್ದು, ಧರ್ಮಕ್ಷಯವೂ ಆಗಬಾರ್ದು. ಈ ರೀತಿ ನೋಡಿಕೊಳ್ಳೋದು ನಮ್ಮ ಎಲ್ಲರ ಕರ್ತವ್ಯ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಇಪ್ಪತ್ತೊಂದನೇ ತಾರೀಖು ಏಪ್ರಿಲ್. ಇಂದು ಉತ್ತರಾಷಾಢ ನಕ್ಷತ್ರ ಮತ್ತು ಇಂದು ಅಷ್ಟಮಿ ತಿಥಿ. ಇಂದಿನ ಭವಿಷ್ಯವನ್ನು ನೋಡೋಣ. ಉತ್ತರಾಷಾಢ ನಕ್ಷತ್ರ ಅಧಿಪತಿ ರವಿ. ಇದರ ಅರ್ಥ ಏನು ಅಂತಂದ್ರೆ, ಇಂದು ನಮಗೆ ನಮ್ಮದೇ ನಡಿಬೇಕು ಅನ್ನುವಂತಹ ಒಂದು ಧೋರಣೆ ಇರುತ್ತೆ. ಆದರೆ ನೀವು ಯಾರ ಕೆಳಗೆ ಕೆಲಸ ಮಾಡ್ತಾ ಇರ್ತೀರೋ ಅಥವಾ ಯಾರ ಸಹೋದ್ಯೋಗದಿಂದ ಕೆಲಸ ಮಾಡ್ತಾ ಇರ್ತೀರೋ ಅವರಿಗೂ ಅವರದ್ದೇ ನಡಿಬೇಕು ಅನ್ನುವಂತಹ ಧೋರಣೆ ಇರುತ್ತೆ. ಹೀಗಾಗಿ ಇವತ್ತು ತೊಂದರೆಗಳಿಗೆ ಎಡೆ ಕೊಡುವ ಸಾಧ್ಯತೆಗಳು ಇರುತ್ತೆ. ಅಹಂ ಅಭಿಮಾನ ಅದನ್ನು ದೂರವಿಟ್ಟು ಇವತ್ತು ಮಾಡಿದ ಕೆಲಸಗಳಲ್ಲಿ ಮಾತ್ರ ಎಲ್ಲರಿಗೂ ಒಂದು ವಿಶೇಷವಾದಂತಹ ಫಲ ಅಥವಾ ಎಕ್ಸ್ಪೆಕ್ಟೇಷನ್ ಇದ್ದರೆ ಸಾಧ್ಯ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ವಿಷಮ ಫಲ. ಇದರ ಅರ್ಥ ನಿಮ್ಮ ಮನಸ್ಸಿಗೆ ಬೇಕಾಗಿದ್ದು ಬೇರೆಯವರು ಇಂದು ನಿಮಗೆ ಕೊಡೋದಿಲ್ಲ. ಮತ್ತೆ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಹೆಚ್ಚಾಗತ್ತೆ, ಇರಿಟಬಿಲಿಟಿ ಹೆಚ್ಚಾಗತ್ತೆ ಮತ್ತು ನಾನು ಮಾಡಿದ್ದು ಸರಿಯಾಗಿದ್ರು ಇವರು ತಿಳ್ಕೊಳ್ತಾ ಇಲ್ವಲ್ಲ ಅನ್ನುವಂತಹ ಧೋರಣೆಯಿಂದ ನಿಮ್ಮ ಬಾಸ್ಗಳಿಗೆ ನಿಮ್ಮ ಬಿಹೇವಿಯರ್ ಇರಿಟೇಬಲ್ ಆಗಿರಬಹುದು, ಅಥವಾ ನಿಮ್ಮ ಜೊತೆಯವರಿಗೆ, ನಿಮ್ಮ ಕೆಳಗಿನವರಿಗೆ ಇವರು ನಮ್ಮ ಮಾತನ್ನ ಕೇಳೋದಿಲ್ಲ, ತಮಗೆ ಬೇಕಾದ್ದು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ತೊಂದರೆ ಆಗ್ತಾ ಇರಬಹುದು. ಅದನ್ನು ನೀವು ಇವತ್ತು ಗಮನಿಸಿ ಬಿಟ್ಟರೆ ಬಹಳ ದೊಡ್ಡ ಮನುಷ್ಯರಾಗಿ ಬಿಡ್ತೀರಿ. ಸಕಲ ರೀತಿಯ ಗೌರವಗಳು ನಿಮಗೆ ಇವತ್ತೇ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ನೀವು ಯಾವ ರೀತಿಯಲ್ಲಿ ಬೇರೆಯವರನ್ನ ಗ್ರಾಹ್ಯ ಮಾಡ್ತೀರಾ ಅನ್ನೋದು ಇವತ್ತು ಮುಖ್ಯವಾಗುತ್ತೆ. ಮತ್ತೆ ವೃಷಭ, ಕನ್ಯಾ, ಧನು ಈ ಮೂರು ರಾಶಿಗಳಿಗೆ ಇಂದು ಸಾಧಾರಣ ಫಲ. ಇದರ ಅರ್ಥ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲವರು ತಮ್ಮದೇ ನಡಿಬೇಕು ಅಂತ ಹೇಳ್ತಾ ಇರುತ್ತೆ, ಕಾರ್ಯಕ್ಷೇತ್ರದಲ್ಲೂ ಕೂಡ ತಮ್ಮದೇ ನಡಿಬೇಕು ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಇವತ್ತು ನೀವು ಸ್ವಲ್ಪ ಸುಮ್ಮನಿದ್ದು ಬಿಟ್ರೆ ಅವ್ರ ಪಾಡಿಗೆ ಅವರು ತಮ್ಮದನ್ನು ನಡೆಸಿಕೊಂಡು ಹೋಗ್ತಾರೆ. ನೀವು ನನ್ನದೇ ನಡೆಯಬೇಕು ಅಂತ ಒಂದು ಇನ್ನೊಂದು ರಾಗವನ್ನು ತೆಗೆದ್ರೆ ಅದರಲ್ಲಿ ತುಂಬ ತೊಂದರೆ ಆಗಬಹುದು. ಆದ್ದರಿಂದ ಇವತ್ತು ನೀವು ಸುಮ್ಮನಿದ್ದು ಪ್ರೇಕ್ಷಕರಾಗಿ ಎಲ್ಲದನ್ನು ನೋಡೋದ್ರಲ್ಲಿ ಬಹಳ ಒಳ್ಳೆಯ ಲಾಭವನ್ನು ನೀವು ನೋಡ್ತೀರಿ. ಇಂದು ಕರ್ಕ, ಸಿಂಹ, ವೃಶ್ಚಿಕ, ಮಕರ ಹಾಗೂ ಮೀನರಾಶಿಗಳಿಗೆ ಉತ್ತಮ ಫಲ. ಇದರ ಅರ್ಥ ನೀವು ಹೇಳಿದ್ದು ಇಂದು ನಡೆಯುತ್ತೆ. ನಿಮಗೆ ಬೇಕಾದಂತಹ ಬೇರೆಯವರಿಂದ ಸೌಹಾರ್ದ ಸಹಕಾರಗಳು ಇಂದು ಪ್ರಾಪ್ತಿಯಾಗತ್ತೆ. ಇಷ್ಟಾರ್ಥ ಸಿದ್ಧಿ. ಕಾರ್ಯಕ್ಷೇತ್ರದಲ್ಲಿ ಮತ್ತೆ ವೈಯಕ್ತಿಕ ವಿಚಾರಗಳಲ್ಲೂ ಕೂಡ ನೀವು ನೆಮ್ಮದಿಯನ್ನ ಕಾಣಬಹುದು. ತುಂಬಾ ಹೆಚ್ಚಾಗಿ ಏನನ್ನು ಮಾಡಿಕೊಳ್ಳಕ್ಕೆ ಹೋಗಬೇಡಿ. ಯಾಕೆಂತಂದ್ರೆ ಆಡಿದ ಮಾತನ್ನ ಆಮೇಲೆ ನೆನಪಿಸಿಕೊಂಡು ಬಂದು ನಮಗೆ ಪ್ರತೀಕಾರವನ್ನು ಮಾಡುವಂತಹವರು ಬೇಕಾಷ್ಟು ಜನ ಇರ್ತಾರೆ. ನಾವು ಕೂಡ ಅದನ್ನು ಒಮ್ಮೊಮ್ಮೆ ಮಾಡ್ತೇವೆ. ಆದ್ದರಿಂದ ಮಾತು ಅನ್ನೋದು ಬಹಳ ಕೆಟ್ಟದ್ದು. ಸರಿಯಾಗಿ ಆಡಿದ್ರೆ ಅತ್ಯುತ್ತಮವಾದದ್ದು. ಅದೇ ನಮಗೆ ಕುತ್ತು ತರುವಂತಹ ಒಂದು ದೊಡ್ಡ ಅಪಾಯವೂ ಆಗಬಹುದು. ಆದ್ದರಿಂದ ಇಂದು ನಿಮ್ಮ ಅಭಿಮಾನದಿಂದ ಮಾತು ಬೇಡ. ಬೇರೆಯವರು ಎಲ್ಲವನ್ನೂ ಮಾಡ್ತಾರೆ, ನೀವು ಬಹಳ ಉತ್ತಮವಾಗಿದೆ, ಚೆನ್ನಾಗಿದೆ, ಧನ್ಯವಾದ ಅಂತ ಹೇಳಿಬಿಟ್ರೆ ಸಾಕು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗ್ರಹಶಾಂತಿ ಸ್ತೋತ್ರ, ಗೀತಾ ಶ್ಲೋಕ ಇದನ್ನು ಪಾರಾಯಣ ಮಾಡೋದನ್ನು ಮರಿಬೇಡಿ. ಮತ್ತು ಇದನ್ನು ನೀವು ಯೂಟ್ಯೂಬ್ ಚಾನಲ್ನಲ್ಲಿ ನೋಡಬಹುದು. ನಿಮಗೆ ಟಿ ವಿನಲ್ಲಿ ಇದೇನಾದರೂ ತಪ್ಪಿ ಹೋಗಿದ್ದರೆ ಇದನ್ನು ನೋಡೋದನ್ನು ದಿನ ಇಡೀ ನಾವು ಯೂಟ್ಯೂಬ್ ಚಾನಲ್ನಲ್ಲಿ ಇದನ್ನೇ ಪ್ರಸಾರ ಮಾಡಿರ್ತೇವೆ, ಅದನ್ನು ಖಂಡಿತವಾಗ್ಲೂ ನೋಡಿ. ನಮ್ಮ ಬೆಂಗಳೂರು ಚಾನಲ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ವಾರ ಭವಿಷ್ಯ ಇರುತ್ತೆ, ಅದನ್ನು ನೋಡಿ. ಗ್ರಹ ಶಾಂತಿ ಸ್ತೋತ್ರ, ಗೀತಾ ಪಾರಾಯಣ ಮರೆಯಬೇಡಿ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.